ನಮಸ್ಕಾರ ಸ್ನೇಹಿತರೆ, ಗೃಹ ಸಚಿವಾಲಯದಿಂದ 500 ರೂಪಾಯಿ ನೋಟ್ ಹೊಂದಿದಂತವರಿಗೆ ಒಂದು ವಿಶೇಷವಾದ ಸಂದೇಶ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಮುನ್ನೆಚ್ಚರಿಕೆಯನ್ನ ಕೊಟ್ಟಿದೆ. ಹಾಗಾದ್ರೆ ಈ ಒಂದು 500 ರೂಪಾಯಿ ನೋಟ್ ಹೊಂದಿದಂತವರಿಗೆ ಈ ಒಂದು ನೋಟ್ ಬ್ಯಾನ್ ಆಗತ್ತಾ, ಬಂದ್ ಆಗತ್ತಾ? ಈಗಾಗಲೇ ಹಳೆಯ ನೋಟುಗಳು ಕೂಡ ಬಂದಾಗಿದ್ವು, ಅದಾದ್ಮೇಲೆ ಹೊಸ ನೋಟ್ ಬಂದಿತ್ತು, ಅದಾದ್ಮೇಲೆ 2000 ನೋಟ್ ಹೊಸ ನೋಟ್ ಕೂಡ ಬಂದಾಗಿದೆ. ಸೊ ಈಗ ಫೈನಲಿ 500 ರೂಪಾಯಿ ನೋಟ್ ಕೂಡ ಬಂದ್ ಆಗತ್ತಾ? ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಪ್ರತಿಯೊಬ್ಬರ ಹತ್ರನೂ ಕೂಡ 500 ರೂಪಾಯಿ ನೋಟು ಇದ್ದೇ ಇರತ್ತೆ, ಅಥವಾ ಮುಂದಿನ ದಿನಗಳಲ್ಲಿ ನಿಮ್ಮ ಕೈಗೆ ಸೇರೇ ಸೇರತ್ತೆ, ಮತ್ತೆ ಹೋಗತ್ತೆ, ಮತ್ತೆ ಬರತ್ತೆ, ಈ ರೀತಿ ನಡೀತಾನೆ ಇರತ್ತೆ. ಆದ್ರೆ ಈ ಒಂದು 500 ರೂಪಾಯಿ ನೋಟು ನಿಮ್ಮ ಹತ್ರ ಇಟ್ಕೊಳ್ಬೇಕಾ ಬೇಡ್ವಾ? ಹಾಗಾದ್ರೆ ಇದರಿಂದ ಏನ್ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ, ಈ ಎಲ್ಲ ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು 500 ರೂಪಾಯಿ ನೋಟು ಇಡೀ ದೇಶದಾದ್ಯಂತಹ ಒಂದು ಸದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಸದ್ಯಕ್ಕೆ ದೊಡ್ಡ ನೋಟ್ ಅಂದ್ರೆ ಈ ಒಂದೇ ನೋಟು. ನಮ್ಗೆ 2000 ರೂಪಾಯಿ ಕೂಡ ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ 1000 ರೂಪಾಯಿ ಇತ್ತು ಮೊದಲು, ಅದು ಕೂಡ ಬಂದ್ ಮಾಡಿದ್ರು. ಅದಾದ್ಮೇಲೆ 2000 ಬಂದಿತ್ತು, ಅದು ಕೂಡ ಬಂದ್ ಮಾಡಲಾಗಿದೆ. ಈಗ ಕೊನೆಯದಾಗಿ 500 ರೂಪಾಯಿ ನೋಟು, 100 ರೂಪಾಯಿ ನೋಟು, 200 ರೂಪಾಯಿ ನೋಟು ಇರ್ತಕ್ಕಂಥದ್ದು. ಹಾಗಾದ್ರೆ ಈಗ ಈ 500 ರೂಪಾಯಿ ನೋಟು ಯಾಕೆ ಮತ್ತೆ ಸರ್ಕಾರ ಬಂದ್ ಮಾಡ್ಲಿಕ್ಕೆ ವಿಚಾರಣೆ ಚಿಂತನೆಯನ್ನ ನಡೆಸಿದೆ ಅಂತ ಕೇಳ್ಬೋದು. ಈಗ ಸದ್ಯಕ್ಕೆ ಬಂದ್ ಮಾಡ್ಲಿಕ್ಕಂತೂ ಚಿಂತನೆಯನ್ನ ನಡೆಸಿಲ್ಲ. ಆದ್ರೆ ನಕಲಿ ನೋಟುಗಳು ಬಹಳಷ್ಟು ಕಲಬೆರಕೆ ನೋಟುಗಳು ಬರ್ತಾ ಇದೆ, ಮಿಶ್ರಣ ಆಗ್ತಾ ಇದೆ. ಬರೀ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಹೊರದೇಶದಿಂದನೂ ಕೂಡ ನಮ್ಮ ದೇಶಕ್ಕೆ ನಕಲಿ ನೋಟುಗಳು ಬರ್ತಕ್ಕಂಥದ್ದು. ಎಲ್ಲ ಗೃಹ ಸಚಿವಾಲಯ ಏನ್ ಮಾಡಿದೆ, ಎಲ್ಲ ಹಣಕಾಸು ಕೇಂದ್ರಗಳಿಗೆ, ಸಾರ್ವಜನಿಕ ಕೇಂದ್ರಗಳಿಗೆ ಈಗಾಗಲೇ ಆದೇಶವನ್ನ ಹೊರಡಿಸಿದೆ. ನಕಲಿ ನೋಟುಗಳನ್ನ ಸರಿಯಾಗಿ ಚೆಕ್ ಮಾಡಿಕೊಂಡು ಸಾರ್ವಜನಿಕರಿಗೆ ವಿತರಣೆ ಮಾಡಿ. ಉದಾಹರಣೆಗೆ ಈಗ ಬ್ಯಾಂಕ್ಗಳಲ್ಲಿ ನೋಡ್ಕೊಳ್ಬಹುದು, ನಿಮಗೆ ಯಾವ ಏನು ಗೊತ್ತೇ ಆಗೋದಿಲ್ಲ. ಬ್ಯಾಂಕ್ಗಳಲ್ಲಿ ಹಣವನ್ನ ಲೆಕ್ಕಾಚಾರ ಮಾಡ್ಕೊಂಡು ಮಷಿನ್ ನಲ್ಲಿ ನಿಮಗೆ ಕೊಟ್ಟಿದ್ರೆ ಸಾಕು, ನಿಮಗೆ ಏನ್ ಗೊತ್ತಾಗತ್ತೆ ನಕಲಿ ನೋಟು ಅಥವಾ ಒರಿಜಿನಲ್ ನೋಟು. ಹಾಗಾದ್ರೆ ಅದನ್ನ ಕಂಡು ಹಿಡಿಯೋದು ಹೇಗೆ, ಅದನ್ನು ಕೂಡ ನಾವು ತಿಳಿತಾ ಹೋಗೋಣ. ಈಗ ಮುಖ್ಯವಾಗಿ ನಕಲಿ ನೋಟುಗಳು ಬಹಳಷ್ಟು ಕಡೆ ಸರಬರಾಜು ಆಗ್ತಾ ಇದೆ ಅಂತೆ. ಅದಕ್ಕೋಸ್ಕರ ಮುನ್ನೆಚ್ಚರಿಕೆಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. So India Reserve Bank of India ಅಂತ ಇರತ್ತಲ್ವಾ, ಅಲ್ಲಿ ರಿಸರ್ವ್ ಎನ್ನುವಂತಹ ಪದದಲ್ಲಿ ನೀವು ಕಂಡು ಹಿಡ್ಕೊಳ್ಬಹುದಂತೆ. ಸೊ ನಕಲಿ ನೋಟ್ ನೋಡಿದ್ಮೇಲೆ ನಿಮಗೆ ಗೊತ್ತಾಗ್ಬಿಡತ್ತೆ. ಆದ್ರೆ ಬಂಡಲ್ ಇರತ್ತೆ ನಿಮ್ಮ ಹತ್ರ, 500 ರೂಪಾಯಿ 1 ಲಕ್ಷ ರೂಪಾಯಿ ಇರತ್ತೆ ಅನ್ಕೊಳ್ಳಿ 500 ನೋಟದು, ಅದ್ರೊಳಗೆ ಮಧ್ಯದಲ್ಲಿ ಸೇರಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಹೀಗಾಗಿ ಹಣದ ವಹಿವಾಟು ಸ್ಪೀಡ್ ಆಗಿ ಮಾಡ್ತಾ ಇದ್ರೆ ಅಂದ್ರೆ ಆ ಪಟ್ನ ನಿಮ್ಮ ಕೆಲಸ ಬೇರೆ ಕಡೆ ಇರತ್ತೆ, ಅದಕ್ಕೆ ಹಣವನ್ನ ತೆಗೆದುಕೊಂಡು ಹೋಗ್ಬಿಡ್ತೀರಿ, ಎನ್ಸ್ಕೊಳ್ಳಲ್ಲ, ಸರಿಯಾಗಿ ನೋಡಲ್ಲ, ಎನ್ಸ್ಕೊಂಡ್ರು ಕರಿ ಆದ್ರೆ ಸರಿಯಾಗಿ ನೋಡ್ಕೊಳ್ಳಲ್ಲ. ಹಾಗಾಗಿ ನಿಮಗೆ ಹಣ ಸರಿ ಕರೆಕ್ಟ್ ಇದೆಯಾ ಅಲ್ವಾ, ಅಥವಾ ತಪ್ಪಿದೆಯಾ, ಅಥವಾ ನಕಲಿ ನೋಟ್ ಇದೆಯಾ ಅಥವಾ ಒರಿಜಿನಲ್ ಇದೆಯಾ, ಇದು ಗೊತ್ತಾಗೋದಿಲ್ಲ. ಒರಿಜಿನಲ್ ಅಂತ ಇಟ್ಕೊಂಡು ನೀವು ಹೋಗ್ಬಿಡ್ತೀರಿ. ಆದ್ರೆ ಈ ರೀತಿ ನಕಲಿ ನೋಟುಗಳು ಬಹಳಷ್ಟು ಕಡೆ ಸರಬರಾಜು ಆಗ್ತಾ ಇರುವಂತಹ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದೆ. 500 ರೂಪಾಯಿ ಬ್ಯಾನ್ ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲ.
ಮುನ್ನೆಚ್ಚರಿಕೆ ವಹಿಸ್ಕೊಳ್ಳಿ. ಸೊ ನಿಮ್ಮ ಹಣಕ್ಕೆ ನೀವೇ ಕಾರಣರಾಗಿರ್ತೀರಿ, ಅದನ್ನ ಸರಿಯಾಗಿ ಚೆಕ್ ಮಾಡ್ಕೊಂಡು ಹಣವನ್ನ ತೆಗೆದುಕೊಳ್ಳಿ, ವಹಿವಾಟುಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನ ಕೊಟ್ಟಿದೆ. ನಮಗಷ್ಟೇ ಅಲ್ಲ, ಇಡೀ ಒಂದು ಗ್ರಾಹಕ ಸಚಿವಾಲಯಗಳಿಗೆ, ಅದೇ ರೀತಿಯಾಗಿ ಏನು ಹಣವನ್ನ ವಹಿವಾಟುಗಳನ್ನ ಮಾಡ್ತಕ್ಕಂತಹ ಎಲ್ಲ ಕೇಂದ್ರಗಳಿಗೂ ಕೂಡ, ಬ್ಯಾಂಕ್ಗಳಾಗಿ, ಮುಖ್ಯವಾಗಿ ಬ್ಯಾಂಕ್ಗಳಿಗೇನೆ ಕೊಟ್ಟಿದೆ RBI. ಈಗ ಮುಖ್ಯವಾಗಿ ಪ್ರತಿಯೊಂದು ಬ್ಯಾಂಕ್ಗಳಿಗೆ ತಿಳಿಸಿದೆ, ಆ ಸರಿಯಾದ ನೋಟ್ಗಳನ್ನ ಚೆಕ್ ಮಾಡ್ಕೊಂಡು ಗ್ರಾಹಕರಿಗೆ ವಿತರಣೆ ಮಾಡಿ. ಯಾಕಂದ್ರೆ ಟ್ರಸ್ಟ್, ನಂಬಿಕೆಯನ್ನ ಇಟ್ಟಿರ್ತಾರೆ. ಆ ನಕಲಿ ನೋಟ್ಗಳನ್ನ ಬ್ಯಾಂಕ್ಗಳೇ ವಿತರಣೆ ಮಾಡಿದ್ದೆ ಆದ್ರೆ ಮತ್ತೆ ಇಲ್ಲಿ ಬ್ಯಾಂಕ್ಗಳ ಮೇಲಿರ್ತಕ್ಕಂತಹ ನಂಬಿಕೆ ಹೋಗುತ್ತೆ. ಹಾಗಾಗಿ ಹಣ ಇಡೋದು ಕಡಿಮೆ ಮಾಡ್ತಾರೆ ಗ್ರಾಹಕರು. ಹಾಗಾಗಿ ಇದು ಬ್ಯಾಂಕ್ಗಳಿಗೆ ಲಾಸ್ ಆಗತ್ತೆ. ಹೀಗಾಗಿ ಎಲ್ಲ ಕಾರಣಾಂತರಗಳಿಂದ ಸೊ ಈ ಒಂದು ವಿಚಾರಣೆ ಮಾಡಿಕೊಂಡು ಕೇಂದ್ರ ಸರ್ಕಾರ ಆದಷ್ಟು ನಕಲಿ ನೋಟುಗಳಿದಾವ ಅಥವಾ ಒರಿಜಿನಲ್ ಇದಾವ ಅಂತ ನೋಡ್ಕೊಂಡು ವಹಿವಾಟು ಮಾಡಿ ಅಂತ ತಿಳಿಸಿದೆ. ಸೊ ಈ ಒಂದು ಅಪ್ಡೇಟ್ ನ ಪ್ರತಿಯೊಬ್ಬ ಸ್ನೇಹಿತರಿಗೆ, ಪ್ರತಿಯೊಬ್ಬ ಹಿರಿಯರಿಗೆ, ಪ್ರತಿಯೊಬ್ಬ ಕಿರಿಯರಿಗೆ, ಯಾಕಂದ್ರೆ ಪ್ರತಿಯೊಬ್ಬರ ಹತ್ರನು 500 ರೂಪಾಯಿ ನೋಟು ಸಿಗ್ತಾನೆ ಇರತ್ತೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನ ತಿಳಿಸಿ.